ನಾಯಕನಹಟ್ಟಿ ಪಟ್ಟಣದಲ್ಲಿ ಹನ್ನೆರಡನೇ ವಾರ್ಡಿನ ಈಶ್ವರ ದೇವಸ್ಥಾನ ಮತ್ತು ಕೊಲ್ಲಾಪುರ ದೇವಸ್ಥಾನದ ಹತ್ತಿರ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಲು ಪಟ್ಟಣ ಪಂಚಾಯಿತಿಯವರು ತೀರ್ಮಾನ ತೆಗೆದುಕೊಂಡಿರುವುದು ಸರಿಯಲ್ಲ ಅಂತ ಹನ್ನೆರಡನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯರಾದ ಅಬಕಾರಿ ತಿಪ್ಪೇಶ್ ಪಟ್ಟಣ ಪಂಚಾಯಿತಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಅಂಗನವಾಡಿ ಮುಂಭಾಗದಲ್ಲಿ ಶೌಚಾಲಯವನ್ನು ನಿರ್ಮಿಸಿದರೆ ನಮ್ಮ ಮಕ್ಕಳಿಗೆ ಏನಾದರೂ ಆದರೆ ಯಾರು ಜವಾಬ್ದಾರರು? ನಾವು ಬಡವರು ಸ್ವಾಮಿ, ನಮಗೆ ಮಳೆ ಇಲ್ಲ, ಬೆಳೆ ಇಲ್ಲ. ನಾಯಕನಹಟ್ಟಿ ಆಸ್ಪತ್ರೆಯಲ್ಲಿ ಸರಿಯಾದ ಡಾಕ್ಟರ್ಗಳು ಕೂಡ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ಇಲ್ಲಿ ಶೌಚಾಲಯ ನಿರ್ಮಿಸಬೇಡಿ. ಚರಂಡಿಯಲ್ಲಿ ಸ್ವಚ್ಛತೆ ಇಲ್ಲ, ಸೊಳ್ಳೆಗಳ ಕಾಟ ಹಾವಳಿ ಹೆಚ್ಚಾಗಿದೆ. ಪಟ್ಟಣ ಪಂಚಾಯತ್ ಸರಿಯಾದ ಕೆಲಸ ಮಾಡ್ತಾ ಇಲ್ಲ. ಈಶ್ವರ ದೇವಸ್ಥಾನದ ಪಕ್ಕದಲ್ಲಿ ಶೌಚಾಲಯವನ್ನು ನಿರ್ಮಿಸಿ ಜನಗಳಿಗೆ, ಮಕ್ಕಳಿಗೆ ತೊಂದರೆ ಆಗುತ್ತದೆ ಅಂತ ಹನ್ನೆರಡನೇ ವಾರ್ಡಿನ ನಿವಾಸಿ ಗಂಗಮ್ಮ ಅವರು ಕೂಡ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಸಾಹಿತಿ ಜಾಗನೂರಹಟ್ಟಿ ಮಂಜುನಾಥ್ ಅವರು, ಪಂಚಾಕ್ಷರಿ ಭೋಗೇಶ್, ಅಂಗನವಾಡಿ ಕಾರ್ಯಕರ್ತರಾದ ಮೊಬೀನಾ ಬಾನು, ನಾಗರತ್ನಮ್ಮ, ವಿಮಲಾಕ್ಷಿ, ಶೈಲಾ, ಜಾಗೂರ್ನಹಟ್ಟಿ ಶಾರದಾ, ಶೈಲಾಬಾಯಿ, ಆರ್ ಸರಸ್ವತಿ, ರತ್ನಮ್ಮ, ಲತಾಬಾಯಿ, ನೇತ್ರಾವತಿ, ಮಹಂತಮ್ಮ, ಪದ್ಮಮ್ಮ, ವಿಮಲಾಕ್ಷಿ, ಮಮತಾ, ಸೌಮ್ಯ, ಹೊನ್ನೂರಮ್ಮ, ವೀಣಾ, ಅರ್ಚನಾ, ಯಶೋಧ ಮಹಿಳೆಯರು ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಮಾಡಿ ಐತೆ, ಹಾಲಿನ ಡೈರಿ ಐತೆ. ನಾವು ಸಣ್ಣ ಸಣ್ಣ ಮಕ್ಕಳೇ ಇದಾರೆ ನಮ್ಮ ಮನೆ ಹತ್ರ. ಅವ್ರಿಗೆಲ್ಲ ನಾವು ಇನ್ಫೆಕ್ಷನ್ ಆದ್ರೆ ಯಾರು ನೋಡೋರು ಅದು ಜವಾಬ್ದಾರಿ? ನಾವು ಮತ್ತ ಇವ್ರಿಗೆ ಚೆನ್ನಾಗಿಲ್ದಾಗ ಆಪರೇಷನ್ ಆದಾರ ಇದಾರೆ.
ಡಾಕ್ಟರ್ ಇಲ್ಲ,
ನಮ್ಮೂರಲ್ಲಿ ಸರಿಯಾಗಿ ಡಾಕ್ಟ್ರುಗಳು ಇಲ್ಲ.
ಚರಂಡಿ ಕ್ಲೀನ್ ಮಾಡೋರು ಇಲ್ಲ,
ಡಾಕ್ಟರ್ಗಳಿಲ್ಲ, ಜಲ್ದಿ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಳಕ್ಕೆ.
ಆಂಬುಲೆನ್ಸ್ ಕಳಿಸ್ತಾರಲ್ಲ ಬರೋ ಬರೋ ಅಂತ.
ಹ್ಮ್ ಇಲ್ಲಿ ಚರಂಡಿ
ಇಲ್ಲಿ ಚರಂಡಿನೇ ಕ್ಲೀನ್ ಮಾಡೋರಿಲ್ಲ
ಮೂರ್ ತಿಂಗಳಾಗ ಚರಂಡಿ ಕ್ಲೀನ್
ಮಾಡಲ್ಲ.
ಅಂದ್ಮೇಲೆ
ಮಾಡ್ರ ಮಲೇರಿಯಾ ಜ್ವರ ಯಾಕೆ ಬರಲ್ಲ?
ಮಲಾರಿ ಬರ್ತಾವ ಇನ್ಮೇಲೆ ಬೇಸಿಗೆ ಕಾಲ. ನಾವಿಲ್ಲಿ ಬರೇ ಸ್ವಚ್ಛತೆ ಇಲ್ಲ.
ಅದಕ್ಕೆ ಅವತ್ತು ಮಾತಾಡ್ತೀವಿ, ಮುಂದೆ ಹೋಗಿ ಮಾತಾಡೋದು.
ಇದು ಕಟ್ಟಾಗ್ಲೇ ಎಸಿ ಚರಂಡಿ ತೆಗ್ದಿಲ್ಲ.
ಹಾ, ತೆಗ್ದೇ ಇಲ್ಲ.
ಯಾವಾಗ ನೋಡ್ರಿ ಹುಳ ಉಪ್ಪಡೆ ಅದ್ರಾಗೆ ಮಕ್ಳು ಮರಿನು ಎಲ್ಲ ವಾರಕ್ಕೊಂದ್ಸರಿ ಮನಗ್ಕೊಂತಾರೆ. ಇಲ್ಲಿ
ಮನೆಕಂತಾರೆ.
ಎಷ್ಟನೇ ಸಾಲ
ಜ್ವರ
ಕೆಮ್ಮು ನೆಗಡಿ, ಈಗಲೂ ಕೆಮ್ಮು ನೆಗಡಿ ಆಗಿದಾವ ನಮಗೆ.
ಕಟ್ಟಿರಂತ ಹೇಳಪ್ಪ, ಅದ್ಯಾಕೆ ಬಿಟ್ಟಿದಿ?
ಆ ಚರಂಡಿ ನೆಟ್ಟು ನೀರು ಹೋಗ್ತಿಲ್ಲ.
ಹಾ, ನೀರು ಇಲ್ಲ, ಹಾ, ಹಾ.
ಎಲ್ಲ ಮನೆ ಮುಂದೆ ನಾವೇ ಕುಡಿಬೇಕಾಗತ್ತಾವ. ಎಲ್ಲ ಹೊಲಸೆದ್ದೋಗ್ಬಿಟ್ಟತಿ.
ಹೇಳ ತೆಗಿತಾರೆ.
ಕಂಪ್ಲೀಟ್ ತೆಗ್ಸಕ್ಕೆ ಭಾರಿ ಆಗ್ಬಿಡುತ್ತೆ.
ಅಯ್ಯೇ. ಹ್ಮ್
ತೊಂದರೆ ಆಗ್ತತೆ, ಇನ್ಫೆಕ್ಷನ್ ಆಗ್ತದೆ. ಬೇರೆ ಬೇರೆ ಮಕ್ಕಳಾದ್ರೆ ನಮ್ಮ ಮಕ್ಕಳಾದ್ರೆ ಎಲ್ಲಾ ಮಕ್ಳು ಮಕ್ಳೇ ಅವು.
ಹಾ
ಎಲ್ಲಾ ತಾಯಂದ್ರಿಗೆ ಮಕ್ಳಿಗೆ ಒಂದೊಂದೇ ಎರಡೆರಡು ಇರ್ತವೆ. ಅವ್ರ ಇನ್ಫೆಕ್ಷನ್ ಆದ್ರೆ ಸುಮ್ಮನೆ ಬಿಡ್ತಾರೆ. ಅಂಗನವಾಡಿ ಟೀಚರಿಗಾಗ್ಲಿ ಬಂದು ಹೊಡಿತಾರೆ, ಎಷ್ಟು ದಿನ ಕಟ್ಟೋವರೆಗೂ ನೀನೇನ್ ಮಾಡ್ದೆಮ್ಮ ಅಂತಾರೆ. ಅದಕ್ಕೋಸ್ಕರ ಇಲ್ಲೇನು ಕಟ್ಟೋದ್ ಬೇಡ. ಚರಂಡಿಗಳು ಫಸ್ಟ್ ಬಂದು ವಾರಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ಲಿ.
ಚರಂಡಿ ಕ್ಲೀನಿಂಗ್ ಮಾಡ್ಲಿ ಫಸ್ಟ್,
ಮತ್ತೆ ಇದು ಡಿ ಡಿ ಟಿ ಪೌಡ್ರ್ ಹಾಕಕ್
ಹಾ, ಫಸ್ಟ್ ಅದು ಡಿ
ಅವಕ್ಕೆಲ್ಲ ಪೌಡರ್ ಹಾಕ್ಲಿ.
ಹೇಳ್ರಿ ಬ್ಲೀಚಿಂಗ್ ಒಂದ್ಸತಿ.
ಡಿ ಟಿ ಪೌಡರ್ ಅಂತ ವರ್ಷ ಅಂದ್ರೆ ಇಲ್ಲ.
ಇಲ್ಲಿ ಯಾವ ಕಾರಣಕ್ಕೂ ಲೆಟ್ರಿನ್ ಪೆಟ್ಟು
ಮತ್ತೆ ಸೊಳ್ಳೆಗಳು ಬಹಳ
ಹಾ,
ಕಟ್ಟಂಗಿಲ್ಲ
ಆಗಿದಾವೆ, ಸೊಳ್ಳೆ ಸಮೇತ ಕಡಿಮೆ
ಕಟ್ಟಂಗಿಲ್ಲ, ಲೆಟ್ರಿನ್ ಬಿಟ್ಟೆ ಇಲ್ಲಿ ಬರಂಗಿಲ್ಲ.
ಇಲ್ಲಿ ಸ್ಥಗಿತಗೊಳಿಸ್ರಿ ಅಂತ ಹೇಳ್ರಿ, ಸ್ಥಗಿತಗೊಳಿಸ್ಬಿಡ್ರಿ.
ಸಾರ್ವಜನಿಕ ಶೌಚಾಲಯಕ್ಕೆ ಇಲ್ಲಿ ಅವಕಾಶ ಇಲ್ಲ.
ಬರ್ತಿ.
ಬೇಡ ಅಂತ ಹೇಳ್ತಿದೀವಿ, ಜನ ಎಲ್ಲ ನಾವು ಬೇಡ ಅಂತ ಹೇಳ್ತಿದೀವಿ.
ಎಲ್ಲ ಇನ್ಫೆಕ್ಷನ್ ಆಗುತ್ತೆ ಅಂತ ಕಟ್ಲೇಬಾರ್ದು ಇಲ್ಲಿ. ಊರ್ ಹೊರಗ್ ಹೋಗಿ ಕಟ್ಲಿ. ಬೇಕು ಅಂದ್ರೆ ಅಲ್ಲಿ ದೇವಸ್ಥಾನದ ಪಕ್ಕ ಜಾಗ ಇದೆ, ಕಟ್ಟಿಸ್ಕೊಳ್ಳಿ.
ಅವರು ಬಂದ್ರೆ ಹೇಳಲ್ಲ, ಬರ್ರಮ್ಮ.
ನಮಗೂ ಎಲ್ಲ ಒಳ್ಳೇದಾಗ್ಬೇಕು. ಆಮೇಲೆ ಏನಾನ ಆಯ್ತಂದ್ರೆ ನಾವ್ ಎಲ್ಲಿಗೆ ದುಡ್ಡು ಇಡಕ್ ಆಕತ್ತೆ? ಮಳೆ ಇಲ್ಲ, ಬೆಳೆ ಇಲ್ಲ.
ಹನ್ನೆರಡನೇ ವಾರ್ಡು ಕೌನ್ಸಿಲರು. ಮತ್ತು ಇಲ್ಲಿ ಪಂಚಾಯತಿ ಜಾಗ ಇಲ್ಲ. ಇಲ್ಲಿ ಮನೆ ಹತ್ರ ಕಟ್ಟೋದಕ್ಕೆ ಬಿಡೋದಿಲ್ಲ. ಇದು ಯಾರೋ ಜಮೀನಾಗೆ ತೊಂದರೆ ಮಾಡಿದ್ದಾರೆ. ಪಂಚಾಯತಿ ಜಾಗದಾಗಿದ್ದರೆ ಡಬ್ಬುಗಳು ಎತ್ತಿಸಿ ಆ ಜಾಗದಲ್ಲಿ ಮಾಡಿರಿ.
ಇಲ್ಲಿ ಅಂಗನವಾಡಿ, ಹಾಲಿನ ಡೈರಿ ಎಲ್ಲ ಐತೆ. ಜನಗಳಿಗೆಲ್ಲ ತುಂಬಾ ತೊಂದರೆ ಆಗ್ತೈತೆ. ಶೌಚಾಲಯಕ್ಕೆ ಅವಕಾಶ ಇಲ್ಲ ಇಲ್ಲಿ.